ಸಿಂಗಾಪುರದಲ್ಲಿ ನಡೆದ ತ್ರೀ ಜಿ ಇಂಟರ್ನ್ಯಾಷನಲ್ ಅಬಾಕಸ್ ಸ್ಪರ್ಧೆ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಭಾರತದ ಹೆಮ್ಮೆಯನ್ನು ನಮ್ಮ ವಿದ್ಯಾರ್ಥಿಗಳು ಹೆಚ್ಚಿಸಿದ್ದಾರೆ ಎಂದು ನಿರ್ದೇಶಕಿ ಶ್ರೀಮತಿ ರಚನಾ ಮೆಹ್ತಾ ಹೇಳಿದರು. ಕಲಬುರಗಿಯ ಪತ್ರಿಕಾ ಭವನದಲ್ಲಿ ಕರೆದ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ಗ್ಯಾಲಕ್ಸಿ ಇಂಟರ್ನ್ಯಾಷನಲ್ ಅಬ್ಯಾಕಸ್ ಜನಪ್ರಿಯವಾಗಿ ಮೆಹ್ತಾ ಅಬ್ಯಾಕಸ್ ಎಂದೇ ಪರಿಚಿತ ನಿರ್ದೇಶಕರು ಶ್ರೀಮತಿ ರಚನಾ ಮೆಹ್ತಾ ಮತ್ತು ಸ್ಟೆಫಿಲ್ ಮೆಹ್ತಾ ಅವರ ಪ್ರೇರಣಾತ್ಮಕ ನಾಯಕತ್ವದಲ್ಲಿ ಸಿಂಗಾಪುರದಲ್ಲಿ ನಡೆದ ಸಿಂಗಾಪುರದಲ್ಲಿ ನಡೆದ ತ್ರೀ ಜಿ ಇಂಟರ್ನ್ಯಾಷನಲ್ ಅಬ್ಯಾಕಸ್ ಮತ್ತು ಮೆಂಟಲ್ ಅರಿಥಮೆಟಿಕ್ಸ್ ಸ್ಪರ್ಧೆ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಭಾರತದ ಹೆಮ್ಮೆಯನ್ನು ಹೆಚ್ಚಿಸಿದ್ದಾರೆ. ನಮ್ಮ ವಿದ್ಯಾರ್ಥಿಗಳು ಸ್ಪರ್ಧೆ ಮಾತ್ರವಲ್ಲದೆ ಜಾಗತಿಕ ಸವಾಲುಗಳನ್ನ ಅತ್ಯುತ್ತಮತೆ, ಶಿಸ್ತಿನೊಂದಿಗೆ ಹಾಗೂ ಆತ್ಮವಿಶ್ವಾಸದಿಂದ ಗೆದ್ದಿದ್ದಾರೆ. ಈ ಮಾನ್ಯತೆ ನಮ್ಮ ಜಿಐಎ ಕುಟುಂಬಕ್ಕೆ ಹೆಮ್ಮೆ ಮಾಡುವ ನುಡಿ ಎಂದು ನಿರ್ದೇಶಕಿ ಶ್ರೀಮತಿ ರಚನಾ ಮೆಹ್ತಾ ಹೇಳಿದರು.
ಲೈಕ್ ಮಾಡ್ಲಕ್ಕದಾರ because it is a combo of Vedic maths, speed maths, competitive maths and abacus course. So ಒಮ್ಮೆ ಹುಡುಗರು ಅಬ್ಯಾಕಸ್ ಕೋರ್ಸ್ ಮಾಡಿದ್ರೆ ಆಲ್ ಇನ್ ಒನ್. ಅದ್ರ ಸಲುವಾಗಿ everywhere it is appreciating a lot. Software engineer ಇದ್ದೀನಿ. I know the skill development, logical, analytical thinking, logical thinking, what is the importance. ಈ ಎಲ್ಲ ಸ್ಕಿಲ್ ಈ age between four to fourteen years ಒಳಗೆ ತುಂಬ ಡೆವಲಪ್ ಆತವು. So if we are giving the platform, ಪ್ರತಿ ಒಂದು ಹುಡುಗರಿಗೆ ಈ ಸ್ಕಿಲ್ ಡೆವಲಪ್ ಮಾಡೋದು ಒಂದು ಸಾಧನ ಸಿಗ್ತದು. ಸೊ ಅದು ಸಾಧನ ಈ ಮೆಹ್ತಾ ಅಬ್ಯಾಕಸ್ ವತಿಲಿ ಅವ್ರಿಗೆಲ್ಲರಿಗೆ ಒಂದು ಪ್ಲ್ಯಾಟ್ಫಾರ್ಮ್ ಸಿಕ್ಕಿ ಎಷ್ಟು ನಮ್ಮದು ಹುಡುಗರು ಎಕ್ಸ್ ಸ್ಟೂಡೆಂಟ್ ನಮ್ಮದು I I T ಒಳಗೆ top engineering, top medical professional ಇದ್ದಾರೆ. ಈಗ ಹದ್ ಟ್ವೆಂಟಿ ತ್ರೀ ಇಯರ್ಸ್ ಒಳಗೆ ನಮ್ಮದು ಎಕ್ಸ್ ಸ್ಟೂಡೆಂಟ್ ಅವರು ಇದು ಎಲ್ಲ ಪ್ರತಿಯೊಂದು ಕಾಂಪಿಟೇಟಿವ್ ಎಕ್ಸಾಮ್ಗೂ ಅವರು ಶ್ರೇಯ ಕೊಡ್ತಾರೆ. ಅದು ಸ್ಪೀಡ ಮತ್ತು ಸಣ್ಣ ಸಣ್ಣ ಲೆಕ್ಕಗಳು ಫಿಸಿಕ್ಸ್ ಒಳಗಾಗಲಿ ಪ್ರತಿಯೊಂದು ಸಬ್ಜೆಕ್ಟಾಗ ಅವ್ರು ತುಂಬ ಇದ್ರಲ್ಲೇ ಅವರು ಎಲ್ಲ fastest faster than calculator, complicated calculations like L C M, H C F, square, square root, cube, decimals, ಇದು ಎಲ್ಲ ಪ್ರತಿಯೊಂದು ಲೆಕ್ಕ ಅವರು ಫಾಸ್ಟರ್ ದ್ಯಾನ್ ಕ್ಯಾಲ್ಕುಲೇಟರ್ ಮಾಡ್ತಾರೆ. ಸೊ ಇದು ಟ್ವೆಂಟಿ ತ್ರೀ ಸಕ್ಸಸ್ಫುಲಿ ನಡೆಸೋದು ಇದು ಒಂದು ಪ್ರತಿಯೊಂದು ಪೇರೆಂಟು ಮತ್ತು ಅವ್ರದ್ದು ತಾಯಿ ಎಲ್ಲ ಹುಡುಗರ್ದು ಪೇ ತಾಯಿ ತಂದೆ ಮತ್ತು ಹುಡುಗರ್ದು ಕಷ್ಟ. ಇದ್ರಲ್ಲೇ ನಮ್ಮದು ಸಂಸ್ಥೆ ಇದು ಚಲೋ ಎಲ್ಲರ ಸಪೋರ್ಟ್ಲೆ ನಡೆದದು ಮತ್ತು ನಮ್ಗೆ ಪ್ರತಿ ಒಂದನೇ ಸಲ ಗುಲ್ಬರ್ಗ ಜನನೂ ಭಾಳ ಸಪೋರ್ಟ್ ಮಾಡಿದಾರೆ ಈ ಸಕ್ಸಸ್ ಸಾಧಿಸ್ಕೊ. Thank you.
Kalaburagi ಜಿಲ್ಲೆಯ ಜನರಿಗೆ ಶುಭ ಸುದ್ದಿ. ಯಾಕೆ ಅಂತೀರಾ? ಲಕ್ಷ ಲಕ್ಷ ಬೆಲೆ ಬಾಳುವ ಫರ್ನಿಚರ್ ಮೇಲೆ ಶೇಕಡ ಎಪ್ಪತ್ತೈದರಷ್ಟು ಡಿಸ್ಕೌಂಟ್ ಕಲಬುರಗಿ ನಗರದ ಕನ್ನಡ ಭವನದಲ್ಲಿ ಏರ್ಪಡಿಸಿದ ಫರ್ನಿಚರ್ ಮೇಳದಲ್ಲಿ ಲಭ್ಯ. ಒಳ್ಳೆ ಗುಣಮಟ್ಟದ ಫರ್ನಿಚರ್, ಸೋಫಾ, ಮಂಚ, ಅಲಮಾರಿ ವಸ್ತುಗಳು ಅರ್ಧ ಬೆಲೆಯಲ್ಲಿ ನಿಮ್ಮ ಕಲಬುರಗಿ ನಗರದಲ್ಲಿ. ನಮ್ಮಲ್ಲಿ ಝೀರೋ ಪರ್ಸೆಂಟ್ ಇಂಟ್ರೆಸ್ಟ್ನಲ್ಲಿ ಬಜಾಜ್ ಫೈನಾನ್ಸ್ನಿಂದ ಸೌಲಭ್ಯ ಕೂಡ ದೊರೆಯುತ್ತದೆ. ಈ ಎಲ್ಲ ಆಫರ್ಗಳು ಕೆಲವು ದಿನಗಳು ಮಾತ್ರ.
ಈ ಆಫರ್ ಜೂನ್ ನಾಲ್ಕರವರೆಗೆ ಮಾತ್ರ. ಗ್ರಾಹಕರು ಈ ಧಮಾಕ ಆಫರ್ನ ಲಾಭ ಪಡೆಯಲು ತಪ್ಪದೆ ಭೇಟಿ ನೀಡಿ. ಸ್ಥಳ: ಕನ್ನಡ ಭವನ, ಬಾಪುಗೌಡ ದರ್ಶನಾಪುರ ರಂಗಮಂದಿರ, ಸರ್ದಾರ್ ವಲ್ಲಭಾಯ್ ಪಟೇಲ್ ರೋಡ್, Kalaburgi. ಸಮಯ ಬೆಳಗ್ಗೆ ಹತ್ತರಿಂದ ರಾತ್ರಿ ಒಂಬತ್ತು ಗಂಟೆವರೆಗೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ nine seven six seven six five seven two zero eight.